Nadedaduva Devaru ಎಂದು ಜಗತ್ ಪ್ರಸಿದ್ಧಿಯಾಗಿದ್ದ ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಶ್ರೀ ಶಿವಕುಮಾರ ಸ್ವಾಮೀಜಿಯವರು ಇಂದು ನಮ್ಮ ಜೊತೆಗಿಲ್ಲ ಎಂಬ ಸತ್ಯವನ್ನು ಅರಗಿಸಿಕೊಳ್ಳಲಾಗುತ್ತಿಲ್ಲ. ಕರ್ನಾಟಕ ರತ್ನ ಸ್ವಾಮೀಜಿಯವರನ್ನು ಕಳೆದುಕೊಂಡು ನಿಜಕ್ಕೂ ಕರ್ನಾಟಕದ ಜನತೆ ಅನಾಥವಾಗಿದೆ. ನಾಡಿಗೆ ರಕ್ಷಕ, ಮಾರ್ಗದರ್ಶಿ, ಶತಾಯುಷಿ, Nadedaduva Devaru ಶಿವಯೋಗಿ ಶ್ರೀ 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 ಶಿವಕುಮಾರ ಸ್ವಾಮೀಜಿಯವರು ನಮ್ಮನ್ನೆಲ್ಲ ಬಿಟ್ಟು Nadedaduva Devaru ಕಾಣದ ದೇವರ ಲೋಕಕ್ಕೆ ಪಯಣ ಬೆಳೆಸಿದ್ದಾರೆ. ನಡೆದಾಡುವ ದೇವರ ಆಸ್ತಿಯನ್ನು ನೋಡುವ ಮುನ್ನ ನೀವು ಕೂಡ ಅವರ ಭಕ್ತರಾಗಿದ್ದರೆ ಈ ವಿಡಿಯೋ ಲೈಕ್ ಮಾಡಿ ಹಾಗೂ ನೀವಿನ್ನೂ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ತಕ್ಷಣ ವಿಡಿಯೋ ಕೆಳಗಿರೋ ಸಬ್ಸ್ಕ್ರೈಬ್ ಬಟನ್ನ ಪ್ರೆಸ್ ಮಾಡಿ ಮತ್ತು ಪಕ್ಕದಲ್ಲಿ ಬರೋ ಬೆಲ್ ಬಟನ್ ಕೂಡ ಪ್ರೆಸ್ ಮಾಡಿ. ಸ್ವಾಮೀಜಿಯವರ ನಿಜವಾದ ಆಸ್ತಿ ಮತ್ತು ಅವರು ಅತಿಯಾಗಿ ಪ್ರೀತಿ ಇಟ್ಟಿದ್ದು ಆಶ್ರಮದ ಮಕ್ಕಳು ಮತ್ತು ಕರ್ನಾಟಕದ ಜನತೆ ಮಾತ್ರ. ತಾನು ಸತ್ತಾಗ ನಾನು ಸತ್ತಿರುವ ವಿಚಾರವನ್ನು ಆಶ್ರಮದ ಮಕ್ಕಳು ಮಧ್ಯಾಹ್ನದ ಊಟ ಮುಗಿಸಿದ ಮೇಲೆ ತಿಳಿಸಬೇಕು ಎಂದು ತನ್ನ ಕೊನೆ ಆಸೆ ಕೇಳಿಕೊಂಡಂತಹ ಮಹಾನ್ ವ್ಯಕ್ತಿ ಅವರು. ಈ ಒಂದು ಕೊನೆ ಆಸೆಯನ್ನು ಕೇಳಿದರೆ ಗೊತ್ತಾಗುತ್ತೆ ಸ್ವಾಮೀಜಿಯವರು ಎಂತಹ ನಿಸ್ವಾರ್ಥಿಗಳು ಎಂದು. ಸ್ವಾಮೀಜಿಯವರ ಗುರುಕುಲದಲ್ಲಿ ಆಶ್ರಯ ಪಡೆದಿರುವ 5ರಿಂದ 16 ವರ್ಷದ ಎಲ್ಲ ಜಾತಿಯ 15,000 ಮಕ್ಕಳೇ ಸ್ವಾಮೀಜಿಯವರ ದೊಡ್ಡ ಆಸ್ತಿ. ಈ ಅನಾಥ ಮಕ್ಕಳ ಸಂಪೂರ್ಣ ಜವಾಬ್ದಾರಿ ಎಂದರೆ ಊಟ, ವಸತಿ, ವಿದ್ಯಾಭ್ಯಾಸ ಎಲ್ಲ ಮಠದ ಜವಾಬ್ದಾರಿ. ಏನೂ ಇಲ್ಲದ ಅನಾಥನೊಬ್ಬ ಶಿವಕುಮಾರ ಸ್ವಾಮೀಜಿಯವರ ಬಳಿ ಹೋದರೆ ಒಬ್ಬ ಡಾಕ್ಟರ್ ಇಲ್ಲ ಇಂಜಿನಿಯರ್ ಅಥವಾ ಒಬ್ಬ ಒಳ್ಳೆ ನಾಗರಿಕನಾಗಿ ಹೊರಬರಬಹುದು. ಇಷ್ಟು ಸಾಕಲ್ಲವೇ ಸ್ವಾಮೀಜಿಯವರ ಬಗ್ಗೆ ಹೇಳಲು? ಇನ್ನು ಮಠಕ್ಕೆ ಸೇರಿದ್ದ ಎಲ್ಲ ಶಾಲೆಗಳು, ಇಂಜಿನಿಯರಿಂಗ್ ಮತ್ತು ಮೆಡಿಕಲ್ ಕಾಲೇಜುಗಳು, ಕಲ್ಯಾಣ ಮಂಟಪಗಳು, ಧರ್ಮಶಾಲೆಗಳು ಇನ್ನು ಮುಂದೆ ಕಿರಿಯ ಶ್ರೀಗಳು ನೋಡಿಕೊಳ್ಳಲಿದ್ದಾರೆ. ಇವೆಲ್ಲವೂ ಸಿದ್ಧಗಂಗಾ ಶ್ರೀಗಳ ಹಾಗೂ ಸಂಸ್ಥೆಯ ಆಸ್ತಿಯಾಗಿದೆ. ಇದಲ್ಲದೆ ಸ್ವಾಮಿಗಳ ಮುಖ್ಯ ಆಸ್ತಿ ಎಂದರೆ ಇವರ ಸೇವೆಯನ್ನು ನೋಡಿ ಕರ್ನಾಟಕ ಸರ್ಕಾರ ನೀಡಿರುವ ಕರ್ನಾಟಕ ರತ್ನ, ಭಾರತ ಸರ್ಕಾರ ನೀಡಿರುವ ಪದ್ಮಭೂಷಣ ಮಾತ್ರ. ಇವರಿಗೆ ಸಿಗದಿರುವುದು, ಸಿಗಲೇಬೇಕಾಗಿರುವುದು ಭಾರತ ರತ್ನ. ಇಷ್ಟೆಲ್ಲ ಮಾಡಿರುವ ಸ್ವಾಮೀಜಿಯವರಿಗೆ ಭಾರತ ರತ್ನ ಸಿಗಲೇಬೇಕು ಅಲ್ಲವೇ? ಅವರಿಗೆ ಭಾರತ ರತ್ನ ಕೊಡಬೇಕು ಅಂತ ನಿಮಗೆ ಅನಿಸಿದರೆ ಭಾರತ ರತ್ನ ಕೊಡಬೇಕು ಎಂದು ಕಮೆಂಟ್ ಮಾಡಿ. ಇನ್ನೂ ಹೆಚ್ಚಿನ ಸುದ್ದಿಗಳಿಗಾಗಿ ತಪ್ಪದೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.